ನರಿಂಗಾನ ಯೆನೆಪೋಯ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಕಾಲೇಜ್ ಮತ್ತು ಆಸ್ಪತ್ರೆಗೆ ಮೊರಾರ್ಜಿ ದೇಸಾಯಿ ರಾಷ್ಟ್ರೀಯ ಯೋಗ ಸಂಸ್ಥೆ, ಆಯುಷ್ ಸಚಿವಾಲಯ ಜಂಟಿಯಾಗಿ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಿಸಲು ಅವಕಾಶವನ್ನ ಕಲ್ಪಿಸಿದೆ. ಆ ಪ್ರಯುಕ್ತ ಅಂತಾರಾಷ್ಟ್ರೀಯ ಯೋಗ ದಿನಕ್ಕೆ ನೂರು ದಿನಗಳ ಗಣನೆಯನ್ನ ಸೂಚಿಸಲು ಯೋಗ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದನ್ನ ದೇರಳಕಟ್ಟೆ ಯೆನೆಪೋಯ ಕ್ಯಾಂಪಸ್ನ ಎಂಡ್ಯೂರೆನ್ಸ್ ಝೋನ್ನಲ್ಲಿ ಮೇ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಏಳು ಗಂಟೆಗೆ ಉದ್ಘಾಟನೆ ನಡೆಯಲಿದೆ ಎಂದು ಯೆನೆಪೋಯ ನ್ಯಾಚುರೋಪತಿ ಹಾಗೂ ಯೋಗ ವಿಜ್ಞಾನ ಕಾಲೇಜಿನ ಸೀನಿಯರ್ ಮೆಡಿಕಲ್ ಆಫೀಸರ್ ಡಾಕ್ಟರ್ ಸಂಗೀತ ಲಕ್ಷ್ಮಿ ಹೇಳಿದರು.
ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ನಾವು ಆಚರಿಸ್ತಾ ಇದ್ದೇವೆ. ಇದರ ಅಂಗವಾಗಿ ಸತತ ಮೂರು ವರ್ಷಗಳಿಂದ ಭಾರತ ಸರ್ಕಾರದ ಆಯುಷ್ ವಿಭಾಗದ ಮೊರಾರ್ಜಿ ದೇಸಾಯಿ ರಾಷ್ಟ್ರೀಯ ಯೋಗ ಸಂಸ್ಥೆ ಇವರು ನೂರು ದಿನದ ಕೌಂಟ್ ಡೌನ್ ಪ್ರೋಗ್ರಾಮ್ ಅಂತ ಹೇಳಿ, ಅಂದರೆ ಮಾರ್ಚ್ ಹದಿಮೂರರಿಂದ ಶುರು ಮಾಡಿ hundred days count down hundred ninety nine ಹೀಗೆ hundred days hundred cities hundred organisations ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಮೂರು ವರ್ಷದಿಂದ ಹಮ್ಮಿಕೊಂಡಿದ್ದಾರೆ. ಈ ವರ್ಷ ಕೌಂಟ್ ಡೌನ್ ಅಲ್ಲಿ ಇಪ್ಪತ್ತೆಂಟನೆಯ ದಿನ, ಜೂನ್ ಇಪ್ಪತ್ತೊಂದಕ್ಕೆ ಇಪ್ಪತ್ತೆಂಟನೇ ದಿನ, ಅಂದ್ರೆ ಬರುವ ಶನಿವಾರ ಮೇ ಇಪ್ಪತ್ನಾಲ್ಕರಂದು ಯೆನೆಪೋಯ ಸಂಸ್ಥೆಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಾರೆ.
ತೊಕ್ಕೊಟ್ಟುವಿನ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಡಾಕ್ಟರ್ ಆನಂದ್ ಕೆ ನೆರವೇರಿಸಲಿದ್ದಾರೆ. ಮುಖ್ಯ ಅತಿಥಿಯಾಗಿ Allied Health Care Council chairman doctor Iftikhar Ali, Dakshina Kannada ಜಿಲ್ಲಾ ಆಯುಷ್ ನೋಡೆಲ್ ಅಧಿಕಾರಿ ಡಾಕ್ಟರ್ ಇಕ್ಬಾಲ್, ಕೋಟೆಕಾರ್ ಪಟ್ಟಣ ಪಂಚಾಯತ್ ಪ್ರವೀಣ್ ಬಗಂಬಿಲ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಇನ್ನು ಯೆನೆಪೋಯ ಪರಿಗಣಿಸಲ್ಪಟ್ಟ ವಿವಿ ಅಕಾಡೆಮಿಕ್ಸ್ ಡೀನ್ ಡಾಕ್ಟರ್ ಅಶ್ವಿನ್ ದತ್ತ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ವಿಶೇಷ ಕಾರ್ಯಕ್ರಮವು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ಇಪ್ಪತ್ತ ಎಂಟು ದಿನ ಬಾಕಿ ಉಳಿದಿರುವುದನ್ನು ಆಚರಿಸಲು ಹಮ್ಮಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳು ಮತ್ತು ಸ್ಥಳೀಯ ನಾಗರಿಕರು ಸೇರಿ ಸುಮಾರು ಆರುನೂರಕ್ಕೂ ಹೆಚ್ಚು ಮಂದಿ ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಜೂನ್ ಇಪ್ಪತ್ತ ಒಂದರಂದು ನಡೆಯಲಿರುವ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಸ್ಮರಿಸಲು ಯೋಗ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದನ್ನ ಆಚರಿಸಲಾಗ್ತಿದೆ. ಯೋಗಾಭ್ಯಾಸದ ಪ್ರಾತ್ಯಕ್ಷಿಕೆಯು ರಾಷ್ಟ್ರವ್ಯಾಪ್ತಿ ಆಯುಷ್ ಸಚಿವಾಲಯದ ವೆಬ್ಸೈಟ್ನಲ್ಲಿ ನೇರ ಪ್ರಸಾರಗೊಳ್ಳಲಿದೆ. ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾಗಿ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬ ವಿಷಯದ ಮೇಲೆ ನಿರಂತರ ವೈದ್ಯಕೀಯ ಕಲಿಕಾ ಶಿಕ್ಷಣ ಕಾರ್ಯಾಗಾರ ನಡೆಯಲಿದೆ. ಯೋಗೋತ್ಸವ ಎರಡು ಸಾವಿರದ ಇಪ್ಪತ್ತೈದು ದೇಶದಾದ್ಯಂತ ಆಯೋಜಿಸಲಾಗ್ತಾ ಇರುವ ಒಂದು ಮಹತ್ವದ ಅಭಿಯಾನವಾಗಿದೆ. ಇದರ ಉದ್ದೇಶ ಯೋಗದ ಜ್ಞಾನವನ್ನ ಬಳಸಿ ಆರೋಗ್ಯಕರ ಮತ್ತು ಸಂತೋಷಕರ ಜಗತ್ತನ್ನ ಸ್ಮರಿಸಲು ಪ್ರೇರೇಪಿಸುವುದಾಗಿದೆ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೂಡಬಿದ್ರೆ ಆಳ್ವಾಸ್ ಶಿಕ್ಷಣ ಸಂಸ್ಥೆಯಲ್ಲಿ ರಾಷ್ಟ್ರಮಟ್ಟದ ಯೋಗೋತ್ಸವವನ್ನ ಆಚರಿಸಲಾಗಿತ್ತು. ಇದೀಗ ಜಿಲ್ಲೆಯ ಎರಡನೇ ಬಾರಿಗೆ ರಾಷ್ಟ್ರಮಟ್ಟದ ಕಾರ್ಯಕ್ರಮವನ್ನ ಯೆನೆಪೋಯ ಸಂಸ್ಥೆಯಲ್ಲಿ ಆಚರಿಸಲಾಗ್ತಾ ಇದೆ. ಆಸಕ್ತರಿಗೆ ಮುಕ್ತ ಅವಕಾಶವಿದ್ದು, ಮುಂಚಿತವಾಗಿ ವ್ಯವಸ್ಥೆ ನಡೆಸುವ ಸಲುವಾಗಿ ಆಯೋಜಕರನ್ನ ಸಂಪರ್ಕಿಸಬಹುದು. ಸಂಪರ್ಕಿಸಬೇಕಾದಂತಹ ದೂರವಾಣಿ ಸಂಖ್ಯೆ eight four nine four nine three five two one five.
ಈ ಕಾರ್ಯಕ್ರಮದ ರೂಪುರೇಷೆ ಹೇಗೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಏಳು ಗಂಟೆಯಿಂದ ಏಳು ಮುಕ್ಕಾಲರ ತನಕ ಕಾಮನ್ ಯೋಗ ಪ್ರೋಟೋಕಾಲ್ ಅನ್ನು ಎಲ್ಲರೂ ಅಭ್ಯಾಸ ಮಾಡಬೇಕು. ಒಂದು ಐನೂರಿಂದ ಆರುನೂರು ಜನರು ಸೇರುವಂತಹ ಒಂದು ಸಾಧ್ಯತೆ ಇದೆ. ಎಲ್ಲರೂ ಸಾಮೂಹಿಕವಾಗಿ ಯೋಗಾಭ್ಯಾಸವನ್ನು ಮಾಡಲಿಕ್ಕಿದ್ದಾರೆ. ಇದಕ್ಕಿಂತ ಮುಂಚಿತವಾಗಿ ಆರೂವರೆಯಿಂದ ಉದ್ಘಾಟನಾ ಸಮಾರಂಭ ಇದೆ. ಈ ಉದ್ಘಾಟನೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸಿಇಒ ಆದಂಥ ಡಾಕ್ಟರ್ ಆನಂದ್ ಕೆ ಇವರು ಆಗಮಿಸಲಿಕ್ಕಿದ್ದಾರೆ ಮತ್ತು ಅಲೈಡ್ ಹೆಲ್ತ್ ಕೇರ್ ಕೌನ್ಸಿಲ್ ಇದರ ಚೇರ್ಮನ್ ಆದಂತಹ ಡಾಕ್ಟರ್ ಯು ಟಿ ಇಫ್ತಿಕಾರ್ ಅಲಿ ಅವರು ಸಹ ಉದ್ಘಾಟನೆಗೆ ಆಗಮಿಸ್ತಾ ಇದ್ದಾರೆ. ಜೊತೆಯಲ್ಲಿ ಮುಖ್ಯ ಅತಿಥಿಯಾಗಿ ಜಿಲ್ಲಾ ಆಯುಷ್ ಅಧಿಕಾರಿಯಾದಂತಹ ಡಾಕ್ಟರ್ ಮೊಹಮ್ಮದ್ ಇಕ್ಬಾಲ್ ಇವರು ಮತ್ತು ಕೋಟೆಕಾರ್ ನಮ್ಮ ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷರಾದಂತಹ ಶ್ರೀ ಪ್ರವೀಣ್ ಬಗಂಬಿಲ ಇವರು ಆಗಮಿಸಲಿಕ್ಕಿದ್ದಾರೆ. ಉದ್ಘಾಟನೆ ನಂತರ ನಾನು ಹೇಳಿದಾಗೆ ಯೋಗಾಭ್ಯಾಸ ಇದೆ ಹಾಗೂ ಅದರ ನಂತರ ನಾವೊಂದು ಯೋಗದ ಉಪನ್ಯಾಸಗಳನ್ನು ಇಟ್ಕೊಂಡಿದ್ದೇವೆ. ಒಂಬತ್ತುವರೆಯಿಂದ ಡಾಕ್ಟರ್ ವೃಂದಾ ಹಾಗೂ ಡಾಕ್ಟರ್ ಕಿರಣ್ ಕುಮಾರ್ ರೆಡ್ಡಿ ಅಂತ ಹೇಳಿ ಇವರಿಬ್ರು ಆ, ವಿಶೇಷ ಉಪನ್ಯಾಸಕರಾಗಿ ಆಗಮಿಸ್ತಾ ಇದ್ದಾರೆ. ಈ ಸಲದ ಯೋಗ ದಿನದ ಥೀಮ್ ಆದಂತಹ ಯೋಗ ಒನ್ ಅರ್ತ್ ಒನ್ ಹೆಲ್ತ್, ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ, ಈ ವಿಷಯವಾಗಿ ಎರಡು ಉಪನ್ಯಾಸಗಳು ಇರ್ತದೆ. ಸೊ ಹೀಗೆ ಬೆಳಿಗ್ಗೆ ಆರೂವರೆಗೆ ಆರಂಭವಾದಂತಹ ಕಾರ್ಯಕ್ರಮ ಹನ್ನೊಂದುವರೆಯ ತನಕ ಆ, ನಡೀಲಿಕ್ಕಿದೆ. ಇದೆಲ್ಲವೂ ನಾನು ಹೇಳಿದ ಹಾಗೆ ಆಯುಷ್ ಸಚಿವಾಲಯದಿಂದ ಕೊಟ್ಟಂತಹ ಕಾರ್ಯಕ್ರಮ. ನಾವೆಲ್ಲರೂ ಹೆಮ್ಮೆಯಿಂದ ಇದನ್ನು ತಿಳ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯೆನೆಪೋಯ ಡೀಮ್ಡ್ ಟು ಯೂನಿವರ್ಸಿಟಿಗೆ ಸಿಕ್ಕಂತ ಒಂದು ಅವಕಾಶ. ಎಲ್ಲರೂ ಆಗಮಿಸಬೇಕು. ಪತ್ರಿಕಾ ಮಾಧ್ಯಮದವರು ಸಹ ಆಗಮಿಸಿ ಯೋಗಾಭ್ಯಾಸ ಮಾಡಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತ ಹೇಳಿ ನಾನು ವಿನಂತಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮವು ಯೆನೆಪೋಯ ಡೀಮ್ಡ್ ಟು ಯೂನಿವರ್ಸಿಟಿ ಕ್ಯಾಂಪಸ್ ಅಲ್ಲಿ ಎಂಡ್ಯೂರೆನ್ಸ್ ಝೋನ್ ಅಂತ ಹೇಳಿ ಒಂದು ಹಾಲ್ ಇದೆ, ಇಂಡೋರ್ ಸ್ಟೇಡಿಯಂ, ಅಲ್ಲಿ ಬೆಳಿಗ್ಗೆ ಆರೂವರೆಗೆ ಅಲ್ಲಿ ನಡೀಲಿಕ್ಕಿದೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ Yenepoya dietitian Ajit, residential medical officer doctor Shreya ಉಪಸ್ಥಿತರಿದ್ದರು.